ಹಾಯ್ ಎಲ್ಲರಿಗೂ ನಮಸ್ಕಾರ. This is my first vlog. ನಂಗೆ ಗೊತ್ತಿಲ್ಲ ಯಾವ ರೀತಿ ಕ್ಲಿಕ್ ಆಗುತ್ತೆ ಅಂತ, ಬಟ್ I tried. ನಂಗೆ ಭಾಳ ದಿನ ಅನ್ನಿಸ್ತಿತ್ತು ನಾನು ವ್ಲಾಗ್ ಮಾಡಬೇಕು ಅಂತ, ಬಟ್ ಆ ದಿನ ಬರಲಿಲ್ಲ. ಬಟ್ ಇವತ್ತಂತೂ ಬತ್ತು. ಅದು ಯಾವ ದಿನ ಅಂತ ಅಂದರೆ ನಾಲ್ಕನೇ ವಾರದ ಆಷಾಢ ಶುಕ್ರವಾರದಂದು ನೋಡ್ತಿರ್ಬೋದು. ನಾವು ಬಸ್ ಹತ್ತಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಯಾವುದೇ ಒಂದು ಟಿಕೆಟ್ ಕೌಂಟರ್ ಅಥವಾ ದುಡ್ಡು ಕೊಟ್ಟು ಟಿಕೆಟ್ ತಗೊಳಂಗಿಲ್ಲ. ಪ್ರತಿಯೊಬ್ಬರು ಮೆನ್ ಆ್ಯಂಡ್ ವುಮೆನ್ಗೆ ಫ್ರೀ ಇರುತ್ತೆ. ಇದು ಸರ್ಕಾರನೇ ಮಾಡಿರೋದು. Because Mysuru ಜನ ಅಲ್ಲ, ಪ್ರತಿಯೊಂದು ಡಿಸ್ಟಿಕ್ಕಿಂದನೂ ಶ್ರೀ ಚಾಮುಂಡೇಶ್ವರಿ ಅಂದರೆ ಚಾಮುಂಡಿ ಬೆಟ್ಟ ನೋಡೋಕೆ ಬಂದೇ ಬರ್ತಾರೆ. ಎಷ್ಟು ಜನ ಅಂತ ಅಂದರೆ ಆ ಜನಕ್ಕೋಸ್ಕರನೇ ಅಷ್ಟು ಬಸ್ ಇಟ್ಟವ್ರೆ. ನೋಡ್ಬೋದು ಎಷ್ಟು ಬಸ್ಸು. ನಾವು ಇಲ್ಲ ಅನ್ಕೊಂಡ್ವಿ, ಯಾ ಏನಂದರೆ ಪಾರ್ಕಿಂಗಲ್ಲೇ ಎಷ್ಟಿರ್ಬೋದು ಅಂತ ಅಂದ್ಬಿಟ್ಟು, ಬಟ್ ಮೇಲ್ಗೆ ಹೋದಾಗಲೇ ಗೊತ್ತಾಗಿದ್ದು ಅದು ರಿಯಾಲಿಟಿ ಎಷ್ಟು ಅಂತ ಅಂದ್ಬಿಟ್ಟು. ಬಸ್ ಹೊರಡ್ತಾ ಇತ್ತು ನೋಡಿ. ಎಲ್ಲ ಕಡೆನೂ ಆಷಾಢ, ಲಾಸ್ಟ್ ಆಷಾಢ ಶುಕ್ರವಾರ ಅಲ್ವಾ, ಅದಕ್ಕಾಗಿ ಎಲ್ಲ ಕಡೆ ಪ್ರಸಾದ ಕೊಡ್ತಿದ್ವು. ನಾವು ಅಂದ್ಕೊಂಡ್ವಿ ಅಲ್ಲೇ ಎಲ್ಲಾರ ಪ್ರಸಾದ ಇಸ್ಕೊಳ್ಳೋಣ ಅಂತ, ಬಟ್ ಮೇಲ್ಗಡೆನೂ ಕೊಡ್ತಿರ್ಬೋದು ಅಂತ ಅಂದ್ಕೊಂಡ್ವಿ. ಹೋಗ್ತಾ ಇದ್ವಿ. ಬೆಟ್ಟ, ನಮ್ಮ ಬೆಟ್ಟ ನೋಡೋದೇ ಖುಷಿ. ನಮ್ಮ ಮೈಸೂರಿಯನ್ಗೆ ಅವೆಲ್ಲ ಎಕ್ಸ್ಪೀರಿಯನ್ಸು ಮಾಡಿರೋರಿಗೆ ಗೊತ್ತಿರುತ್ತೆ ಅಲ್ಲಿ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು. ಇದು ನೋಡಿ, ಯಾವುದೇ ಒಂದು ಓನ್ ವೆಹಿಕಲ್ ಅಲೋ ಇಲ್ಲ, ಓನ್ಲಿ ಗೌರ್ಮೆಂಟ್ ಬಸ್ ಮಾತ್ರ ಅಲೋ ಇರೋದು. ಕ ಕೊನೆಗೂ ಅಲ್ಲೇ ಬಸ್ ಸ್ಟಾಪ್ ಆಯಿತು. ಅಲ್ಲಿಂದ ನಡ್ಕೋಗ್ಬೇಕಿತ್ತು. ಹೊಟ್ಟೆ ಅಂತೂ ಸಖತ್ ಹಸಿತಿತ್ತು. ಪಕ್ಕ ಬೆಟ್ಟದ ಮೇಲಂತೂ ಎಲ್ಲೂ ಅಂದರೆ ಪ್ರಸಾದ ಕೊಡಲ್ಲ ಅಂತ ಅಂದ್ಕೊಂಡ್ವಿ. ಅಂದ್ಕೊಂಡ್ವಿ ಅಂದರೆ ಚಾಟ್ಸ್ ತಿನ್ಕೊಂಡು ಒಳಗಡೆ ಹೋಗೋಣ, ಯಾಕಂದರೆ ರಶ್ ಇರುತ್ತೆ ಅಲ್ವಾ, ಆಮೇಲೆ ಕೊನೆಗೂ ಬರ ಬರ್ಬೇಕಾದ್ರೆ ಏನೂ ಊಟ ಇಲ್ದೋರೆ ಅಂತ ಅಂದ್ಬಿಟ್ಟು ಹೋದ್ವಿ. ಬಟ್ ತಾಯಿ ಚಾಮುಂಡೇಶ್ವರಿನೇ ನಮಗೆ ಮಾಡ್ಸಿದಂಗೆ ಕೊನೆಗೂ ಪ್ರಸಾದ ಅಂತ ಕೊಟ್ಟರು. ಬಾತಂತೂ ಸಖತ್ತಾಗಿತ್ತು. ನನ್ನ ತಂಗಿಗಂತೂ ಎಷ್ಟು ಇಷ್ಟ ಅಂದರೆ ಬಾತು ಸಖತ್ ಇಷ್ಟ ಅವಳಿಗಂತೂ. ಕೊನೆಗೂ ಬಾತ್ ತಿನ್ಕೊಂಡು ಹೊಟ್ಟೆ ತುಂಬ ತಿಂದ್ವಿ. ಹೋಗ್ಬೇಕಿತ್ತು. ನೀವು ಎಡಗಡೆ ನೀವು ಗಮನಿಸ್ಬೋದು ಇದು ಯಾವ ಲೈನು ಅಂತಂದ್ಬಿಟ್ಟು. ಅದು ವಿ ಐ ಪಿ ಅವ್ರಿಗೆ, ಮೈಸೂರಿಯನ್ಗೆ ಅದೇ ಪ್ರಾಬ್ಲಮ್, ಅದೇ ಜಗಳ ಅಂತ ಅನ್ಕ ಅವ್ರಿಗೆ ಮಾತ್ರ ಸಪ್ರೇಟು ಸಪ್ರೇಟು. ಅಂದರೆ ನಾವು ಅಷ್ಟು ಅವರ್ ನಾವು ಕಾದಿ ದರ್ಶನ ಮಾಡಿ ಎಲ್ಲ ಬರ್ತೀವಿ, ಬಟ್ ಅವ್ರಿಗೆ ಹದಿನೈದು ನಿಮಿಷದಲ್ಲೇ ಸಿಕ್ಬಿಡುತ್ತಲ್ಲ ದರ್ಶನ ಅಂತ ಅಂದ್ಬಿಟ್ಟು ನೀವು ನ್ಯೂಸಲ್ಲೆಲ್ಲ ನೋಡ್ಬೋದು ಎಷ್ಟು ಜಗಳ ಆಯಿತು ಅಂತ ಅಂದ್ಬಿಟ್ಟು. ಸ್ಲಿಪ್ಪರ್ ಎಲ್ಲಿ ಬಿಡೋದಾ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ವಿ, ಯಾಕಂದರೆ ಅಷ್ಟು ರಶ್ ಅಲ್ವಾ. ನೀವು ಹೊರಗಡೆನೇ ನೋಡ್ಬೋದು ಇಷ್ಟೊಂದು ರಶ್ ಐತಲ್ಲ ಅಂತ, ಇನ್ನು ಒಳಗಡೆ ಇಮ್ಯಾಜಿನ್ ಎಷ್ಟು ಸಖತ್ ರಶ್ ಇರುತ್ತೆ. ಸ್ಲಿಪ್ಪರ್ ಎಲ್ಲಿ ಬಿಡೋದಾ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ನಾವು ಎಲ್ಲಿ ಹೋಯ್ತೀವಿ ಅಲ್ಲೇ ಬಿಡೋದಾ ಅಂತ ಅನ್ಕೊಂಡ್ವಿ. ಎಲ್ಲಿ ಅಂದರೆ ಎಲ್ಲಿ ಎಂಟ್ರಿ ತಗೋತೀವಿ ನಾವು, ಐ ಐವತ್ತು ರೂಪಾಯಿ ಟಿಕೆಟ್ಗೆ ಹೋಗೋದಾ ಅಥವಾ ಮುನ್ನೂರು ರೂಪಾಯಿ ಟಿಕೆಟ್ಗೆ ಹೋಗೋದಾ ಅಥವಾ ಫ್ರೀಯಾಗೆ ಹೋಗೋದಾ ಅನ್ಕೊಂಡ್ವಿ. ಆಮೇಲೆ ಎಲ್ಲ ಕಡೆ ನೋಡಿದ ಮೇಲೆ ಫ್ರೀಯಾಗೆ ಹೊಂಟೋಗೋಣ, ಬಂದಿದ್ದೆ ಬಂದಿದ್ವಲ್ಲ ದರ್ಶನ ಆಗುತ್ತೆ ಅನ್ಕೊಂಡ್ವಿ. ನೋಡಿದ್ರೆ ಫ್ರೀ. ನೋಡಿ ಎಷ್ಟೊಂದು ರಶ್ ಐತೆ. ಯಪ್ಪ, ಎಷ್ಟು ಅವರ್ ದರ್ಶನ ಆಯ್ತದೆ ಅಂತ ಗೊತ್ತಿಲ್ಲ. ಏಳು ಗಂಟೆ ಕರೆಕ್ಟಾಗಿ ಹೋದ್ವಿ. ಎಷ್ಟು ಗಂಟೆಗೆ ಹೊರಗೆ ಬ ಹೊರಗಡೆ ಬಂದಿರ್ಬೋದು ನಾ ಲಾಸ್ಟಲ್ಲಿ ಹೇಳ್ತೀನಿ, ಓಕೆನಾ. ನಾವು ಕ್ಯೂ ಅಲ್ಲಿ ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ ಕರೆಂಟ್ ಹೊಂಟೋಯ್ತು. ಫುಲ್ ಜೋರಾಗಿ ಎಲ್ಲ ಕಿರ್ಚಾಕ್ಬಿಟ್ರು. ನಮಗಂತೂ ಒಂಥರ ಅಲ್ಲೇ ಒಂಥರ ಎಂಟರ್ಟೈನ್ಮೆಂಟು, ಯಾಕಂದರೆ ಕಾಲು ನೋವು, ಯಪ್ಪ ಫುಲ್ಲು ಕೋಲ್ಡು. ಆದರೂ ಎಷ್ಟು ಜನ ಜೋಕ್ ಮಾಡೋದಾಗಲಿ ಎಲ್ಲ ಮಾಡ್ತಿದ್ರು. ಪ್ರತಿಯೊಬ್ಬರು, ಕೆಲವೊಬ್ಬರೆಲ್ಲ ಪಾಪ ಮಕ್ಕಳುಗಳೆಲ್ಲ ಇಟ್ಕೊಂಡಿರೋರೆಲ್ಲ ವಾಪಸ್ ಹಿಂದೆನೇ ಹೋಯ್ತಿದ್ರು, ಯಾಕಂದರೆ ಅಷ್ಟು ರಶ್ಶು. ಅವ್ರಿಗೆಲ್ಲ ಮಕ್ಳುಗಳನ್ನ ಅಲ್ಲಿ ಕರ್ಕೊಬರೋಕ್ಕೆ ಆಗಲ್ಲ, ಅಷ್ಟು ರಶ್ಶು ಅಂತ ಅನ್ಕೊಳ್ಳಿ. ಕೊನೆಗೂ ಕರೆಂಟ್ ಬಂತು. ನಾವು ಇವಾಗ ಈಚೆ ಇದ್ವಿ, ತಿರ್ಗಾ ಒಳಗಡೆ ಹೋದ್ವಿ. ಇವಾಗ ಒಳಗಡೆ ಹೋದಾಗ ನಾವು ಆ ಕಡೆ ಕ್ಯೂ ನೋಡಿದಾಗ ಅದು ಐವತ್ತು ರೂಪಾಯಿದು ಟಿಕೆಟು. ಅದು ಅದು ಏನು ಫೆಸಿಲಿಟಿ ಐತೆ ನಂಗೆ ನಿಜ ನಾವು ನಾವು ಮೈಸೂರಲ್ಲೇ ಇಟ್ಕೊಂಡು ನಮ್ಗೆ ಗೊತ್ತೇ ಇರಲಿಲ್ಲ ಅದ್ರಲ್ಲಿ ಏನು ಫೆಸಿಲಿಟಿ ಅಂತ ಅಂದ್ಬಿಟ್ಟು. ಅಷ್ಟು ನೋಡಿ ಅಷ್ಟು ನೀವು ಅದು ವಿಜುವಲ್ ಹಿಂಗೆ ಕಾಣಿಸ್ಬೋದು, ಬಟ್ ರಿಯಾಲಿಟಿ ಹೆಂಗೆ ಎಷ್ಟು ಉದ್ದ ಇತ್ತು ಅಂದರೆ ಕ್ಯೂ ನಂಬಕ್ಕೆ ಆಯ್ತಿಲ್ಲ. ಎರಡನೇ ಸಲಕ್ಕೆ ಬಂದ್ವಿ, ಆಮೇಲೆ ನೋಡಿದ್ವಿ ಫಿಫ್ಟಿ ರುಪೀಸ್ದು ಡೈರೆಕ್ಟು ಅಲ್ಲಿಗೇನೆ ವರ್ತ್ it. ನಮ್ಗಂತೂ ಅನಿಸ್ತು ಅಲ್ಲಿ ಫಿಫ್ಟಿ ರುಪೀಸ್ ಕೊಟ್ಟಿದ್ರು ವರ್ತ್ it ಅಂತ ಅನ್ಸ್ಬೋದು. ಎಷ್ಟು ಅವರ್ ತಗೊಂಡೈತೆ ಅಂತ ಇನ್ನೂ ಹೇಳಿಲ್ಲ ನಾನು. ಕೊನೆಗೂ ಬರ್ತಾ ಇದ್ದೀವಿ, ಇನ್ನೊಂದು ಚೂರು ಬರಬೇಕು, ಯಾಕಂದರೆ ಹನ್ನೆರಡು ಗಂಟೆಗೆ ಅಮ್ಮನ ದರ್ಶನ ಕ್ಲೋಸು. ಭಯ ಆಗೋಯ್ತು, ಎಲ್ಲಿ ಲಾಕ್ ಆಗೋಯ್ತೀವಿ, ಎಲ್ಲಿ ದರ್ಶನ ಆಗಲ್ಲ ಅಂತ. ಕೊನೆಗೂ ಅಮ್ಮನ ದರ್ಶನ ಆಯಿತು. ನಮಗಂತೂ ಸಖತ್ ಖುಷಿ ಆಗೋಯ್ತು, ಯಾಕಂದರೆ ಫಸ್ಟ್ ಟೈಮ್ ಹುಡುಗಿರೇ ಒಟ್ಟಿಗೆ ಬಂದಿದ್ದು ಅಲ್ವಾ, ಅಷ್ಟೊಂದು ಲೇಟ್ ಆಗೈತೆ, ಕೊನೆಗೆ ದರ್ಶನ ಆಗ್ದವ್ರು ಏನು ಮಾಡೋದು ಅವೆಲ್ಲ ಇದಾಯಿತು. ಕೊನೆಗೂ ಫೈನಲಿ ಬಂದ್ವಿ. ಯಪ್ಪ, ಎಷ್ಟು ಮೈ ರೋಮಾಂಚನ ಆಯ್ತದೆ ಅಂತಂದರೆ ಅಷ್ಟು ಜನ, ಅಷ್ಟು ಅಂದರೆ ಆ ಥರ ಪವರ್ ಐತೆ ಅಂತ. ಹಾಗೆ ನಾನು ಫೋಟೋ ವೀಡಿಯೋ ಮಾಡ್ಕೊಬಿಟ್ಟೆ, ಯಾಕಂದರೆ ಅಲ್ಲಿ ಮುಂದೆ ಫೋಟೋ ವೀಡಿಯೋ ಅಲೋನೇ ಇಲ್ಲ. ಫೋಟೋ ವೀಡಿಯೋ ತೆಗಿಯೋದು ನೋಡ್ಬಿಟ್ರೆ ಕಿತ್ಕೊಂಡೇ ಬಿಡ್ತಾರೆ ಅಷ್ಟೇ. ಹೋದ್ಸಲ ಮೂರನೇ ಆಷಾಢಕ್ಕೆ ಬಂದಾಗ ಹಾಗೆ ಯಾರಿಗೋ ಒಬ್ರು ಕಿತ್ಕೊಂಡು ಸ್ಲ್ಯಾಪೇ ಮಾಡ್ಬಿಟ್ರು ಅವ್ರ ಫೇಸ್ಗೆ ಅಂತ ಅಂದ್ಕೊಳ್ಳಿ. ಅದಕ್ಕೇ ಭಯ ಆಗೋಯ್ತು, ಅದಕ್ಕೇ ವೀಡಿಯೋ ಎಲ್ಲ ಮಾಡೋಕ್ಕೋಗ್ಲಿಲ್ಲ. ಕೊನೆಗೂ ದರ್ಶನ ಅಂತೂ ಆಯಿತು. ಅಮ್ಮ ವೈಟ್ ಕಲರ್ ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಗೊತ್ತಾ, ಬರೀ ಎರಡೇ ಸೆಕೆಂಡ್ ಅಷ್ಟೇ ಕಾಣಿಸಿದ್ದು. ಏ ನಮಗೇನು ಅನಿಸ್ಲಿಲ್ಲ, ಯಾಕಂದರೆ ಬರ್ತಾ ಇರ್ತೀವಿ ಹೋಗ್ತಾ ಇರ್ತೀವಿ ಅಲ್ವಾ, ನೋಡ್ತಾನೆ ಇರ್ತೀವಿ. ಕಣ್ಮುಂದೆ ಹಂಗೆ ಐತೆ, ಈಗಲೂ ಕಣ್ಮುಂದೆ ಹಂಗೆ ಐತೆ. ನಾವು ಪ್ರತಿ ಸಲವೇ ಚಾಮುಂಡಿ ಬೆಟ್ಟಕ್ಕೆ ಬಂದಾಗ ಮುಂದೆ ಒಂದ್ಸಲ ಹೋಗಿ ಫೋಟೋ ತೆಗ್ಬಿಟ್ರೆ ಅದು ನೆಮ್ಮದಿ ಅಂತ ಅನಿಸಿತ್ತು. ಬಟ್ ಮುಂದೆ ಅಲೋ ಐತೋ ಇಲ್ವೋ ಅಂತ ಒಂಚೂರು ಗೊತ್ತಿಲ್ಲ, ಯಾಕಂದರೆ ಅಷ್ಟು ಟೈಮು. ಕೊನೆಗೂ ಅಲ್ಲಿ ಫುಲ್ಲು ಪೊಲೀಸ್ ಸೆಕ್ಯೂರಿಟಿ ಇತ್ತು. ಅವ್ರನ್ನ ಕೇಳ್ಕೊಳ್ಳೋದ ಅಂತ ಅಂದ್ಬಿಟ್ಟು ಅನ್ಕ, ಸರ್ ಪ್ಲೀಸ್ ಸರ್ ಬಂದ್ಬಿಟ್ಟಿದ್ದೀವಿ ಸರ್ ಬಿಡಿ ಅಂತ ಅಂದ್ಬಿಟ್ಟು ಕೇಳಿದ್ವಿ. ಕೊನೆಗೂ ಹೋಗ್ರಮ್ಮ ಅಂತ ಅಂದ್ಬಿಟ್ಟು ಕಳಿಸಿದ್ರು. ಕೊನೆಗೂ ನೋಡಿ ನಮ್ಮ ಮೈಸೂರು ಅಮ್ಮ, ಮೈಸೂರು ಮಮ್ಮಿ ಅಂತಲೇ ಕರೆಯೋದು. ಇವ್ರ ಶಕ್ತಿ ಮಾತ್ರ ನಮ್ಮ ಮೈಸೂರನ್ನ ಕಾಪಾಡ್ತಿರೋಳೆ ಇವಳು ಅಂತ ಹೇಳ್ಬೋದು. ಕಾಯಿ ಒಡೆದ್ರು, ಕಾಯಿ ತಿನ್ಕೊಂಡು ಎಲ್ಲರಿಗೂ ಒಂದು ಪೋಸ್ ಕೊಟ್ಕೊಂಡು ಬರ್ತಾ ಇದ್ವಿ. ಬಸ್ಸು ಅಲ್ಲಿ ಹೊಂಟೋಯ್ತದೆ ಅಂತ ಅಂದ್ಬಿಟ್ಟು ಪೊಲೀಸರು ಹೇಳ್ಬಿಟ್ರು, ಬೇನೆ ಹೋಗಿ ಹೋಗಿ ಅಂತ ಅಂದ್ಬಿಟ್ಟು ಭಯಕ್ಕೆ ಫುಲ್ ಓಡೋಗ್ಬಿಟ್ಟು ಬಸ್ ಕ್ಯಾಚ್ ಮಾಡ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಎಷ್ಟು ಗಂಟೆ ಆಗಿತ್ತು ಗೊತ್ತಾ? ಹನ್ನೆರಡು ಗಂಟೆ ಆಗಿತ್ತು. ನನ್ನ ಗಂಡ ಏನೂ ಅನ್ನಲಿಲ್ಲ, ದೇವ್ರ ದರ್ಶನ ಅಲ್ವಾ, ಸುಮ್ಮನೆ ಆದ್ವಿ. ಇದು ನನ್ನ ಫಸ್ಟ್ನೇ ವ್ಲಾಗು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಬಾಯ್.